ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಹಿಂದೂ ಪದ್ಧತಿಯ ಪ್ರಕಾರ ಹೊಸ ವರ್ಷನ ನಾವು ಯುಗಾದಿಗೆ ಆಚರಿಸ್ತೀವಿ. ಬಟ್ ಆಲ್ಮೋಸ್ಟ್ ಜನ ಇವಾಗಲೇ ಆಚರಿಸ್ತಾರೆ. ಸೊ ಹೊಸ ಕ್ಯಾಲೆಂಡರು, ಹೊಸ ವರ್ಷ, ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಹೆಸರು archana ಅಂತ, ನಾವು ಬೆಂಗಳೂರಲ್ಲಿರೋದು. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರು ರಂಗೋಲಿ ಚಾನಲ್ ಅಂತ ಸಬ್ಸ್ಕ್ರೈಬ್ ಮಾಡಿರ್ತೀರಾ. But sorry for the changes, ನಾನು ಈ ಚಾನಲನ್ನು vlog ಚಾನಲ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ. ನೆಕ್ಸ್ಟು ಏನು ವಿಷಯ ಅಂತಂದರೆ, ನಾನು ಟೈಲರಿಂಗ್ ಕೂಡ ಮಾಡೋದ್ರಿಂದ tailoring ವಿಡಿಯೋಸು, ಆಮೇಲೆ ನಾವು ಜಾಸ್ತಿ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಟ್ರಾವೆಲಿಂಗ್ ವಿಡಿಯೋಸು, ರಂಗೋಲಿ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ ಚಾನಲ್ ಟಚಲ್ಲಿರಿ. ನೆಕ್ಸ್ಟ್ ಹೇಳಬೇಕಂದ್ರೆ ಇವತ್ತಿನ ವಿಷಯ ಥಂಬ್ನೇಲಂತೂ ನೋಡಿರ್ತೀರಾ, ನಾನು ಹೊಸ ಮಷಿನ್ ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋ machine Merit machine, high speed machine ತೊಗೊಂಡಿದ್ದೀನಿ. ಮದುವೆಗಿಂತ ಮುಂಚೆ ಅಂದರೆ one and half year back ನಾನು ಹೊಲಿತಿದ್ದೆ ನಮ್ಮೂರಲ್ಲಿ. ಆವಾಗ ಡರ್ಬಿ ಹೈ ಸ್ಪೀಡ್ ಮಷಿನ್ ಇತ್ತು ನನ್ನ ನನ್ನ ಕಡೆ. ಬಟ್ ನಾನು ನಮ್ಮಮ್ಮ ಇಬ್ಬರು ಅದೇ ಮಷೀನಲ್ಲಿ ಹೊಲಿತಿರೋದ್ರಿಂದ ನಾನು ಆ ಮಷೀನನ್ನು ಇಲ್ಲಿ ತೊಗೊಂಡು ಬಂದಿರಲಿಲ್ಲ. ಸೊ ಒನ್ ವೀಕ್ ಬ್ಯಾಕು ನಾನು ಇಲ್ಲೇ ಬೆಂಗಳೂರಲ್ಲೇ ಮೆರಿಟ್ ಮಷೀನನ್ನು ತೊಗೊಂಡಿದ್ದೀನಿ. ಆ ಮಷಿನ್ ಬಗ್ಗೆ ಇನ್ಫಾರ್ಮೇಷನನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಷಿನ್ ಹೇಗಿದೆ, ಪ್ರೈಸ್ ಎಷ್ಟು, ಎಲ್ಲಿ ತೊಗೊಂಡಿದ್ದೀನಿ, ಅದನ್ನು ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಸೊ ಹೊಸದಾಗಿ ಮಷಿನ್ ತೊಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡೋರಿಗೆ ಯೂಸ್ ಆಗುತ್ತೆ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡಿದ್ದೀನಿ. ಆ್ಯಕ್ಚುಲಿ ಈ ರೇಂಜ್ಗಿಂತ ಕಡಿಮೆ ರೇಂಜಲ್ಲೂ ಮಷಿನ್ ಸಿಗತ್ತೆ, normal machines, high speed machine ಅಲ್ಲ. ಅದು ಒಂದು ಸಿಕ್ಸ್ ತೌಸಂಡು ರೇಂಜಿಗೆ ಸಿಗ್ಬೋದು. ಅದು ಚೆನ್ನಾಗಿ ಬರುತ್ತೆ ಮಷೀನು. ನಮ್ಮ ಮನೇಲೇ ನಮ್ಮದೇ ಬಟ್ಟೆ ಹೊಲ್ಕೊಳ್ತೀನಿ ಅನ್ನೋರಿಗೆ ಆ ಮಷೀನು ಬೆಸ್ಟು. ಈಗ ಬೇರೆಯವ್ರ ಬಟ್ಟೆ ತಗೊಳ್ತೀನಿ ಅನ್ನೋರಿಗೆ ಹೈ ಸ್ಪೀಡ್ ಮಷೀನು ಅಥವಾ ಪವರ್ ಮಷೀನ್ ಕೂಡ ಬಂದಿದೆ. ಬಟ್ ಅದು ಸ್ವಲ್ಪ ಬಜೆಟ್ ಸ್ವಲ್ಪ ಜಾಸ್ತಿಲಿ ಇರುತ್ತೆ. ನಾರ್ಮಲ್ ಮಷೀನ್ ಇದು ಬೇರೆಯವ್ರದ್ದು ಹೊಲಿಲಿಕ್ಕೆ ಪ್ರಾಬ್ಲಮ್ ಏನಂತಂದರೆ ಅದರಲ್ಲಿ ಪದೇ ಪದೇ ದಾರ ಕಟ್ಟಾಗತ್ತೆ. ತುಂಬ ಬಟ್ಟೆ ಹೊಲಿಯೋರಿಗೆ ಪದೇ ಪದೇ ದಾರ ಕಟ್ಟಾದರೆ ಸ್ವಲ್ಪ ಇರಿಟೇಟ್ ಅನಿಸ್ತದೆ ಅಲ್ವಾ. So high speed machine best, ಅದರಲ್ಲೇನು ಆ ಥರ ಏನು ಪ್ರಾಬ್ಲಮ್ ಆಗಲ್ಲ. ನಾರ್ಮಲ್ ಮಷೀನಲ್ಲಿ ಹೊಲಿಲಿಕ್ಕೆ ಆಗೋದಿಲ್ಲ ಅನ್ನೋ ಥರ ಏನಿಲ್ಲ. ನಾನು ಕೂಡ ಬೇರೆಯವ್ರ ಬಟ್ಟೆ ತೊಗೊಂಡು ಎರಡು ವರ್ಷ ಅದರಲ್ಲಿ ಹೊಲಿದಿದ್ದೀನಿ. ನಿಮ್ಮದು ಮನೆ ಮನೇಲಿ ನಿಮ್ಮದೇ ಬಟ್ಟೆ ಹೊಲ್ಕೊಳ್ತೀನಿ ಅನ್ನೋರಿಗೆ ಅದೇ ಮಷೀನನ್ನು ತಗೊಳ್ಳಿ. ಇಲ್ಲ ನಿಮ್ಮದು ಬಜೆಟ್ ಜಾಸ್ತಿ ಇದೆ ಅಂತಂದರೆ ನೀವು ಹೈ ಸ್ಪೀಡನ್ನು ಪ್ರಿಫರ್ ಮಾಡ್ಬೋದು. ಇನ್ನು ಬೊಟಿಕ್ ಓಪನ್ ಮಾಡ್ತೀನಿ ಅಂತಂದರೆ ನೀವು ಪವರ್ ಮಷೀನಲ್ಲಿ ಸೇವ್ ಮಾಡ್ಬೋದು. ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಆ ಡರ್ಬಿ ಮಷಿನ್ ತೊಗೊಂಡು ಮೂರು ವರ್ಷ ಹೊಲಿದಿದ್ದೀನಿ, ನಂಗೆ ಯಾವುದೇ ಪ್ರಾಬ್ಲಮ್ ಆಗಲಿಲ್ಲ. ನಾನು ಬೇರೆಯವ್ರ ಬಟ್ಟೆನೂ ತೊಗೊಂಡು ಹೊಲಿತಿದ್ದೆ. ಸೊ ನನಗೆ ಇದೇ ನಂಗೆ ಓಕೆ ಅನ್ಸ್ತು ಅನಿಸ್ತು. ಸೊ ನಾನು ಹೈ ಸ್ಪೀಡಲ್ಲೇ ಮೆರಿಟ್ ಮಷೀನನ್ನು ತೊಗೊಂಡು ಬಂದಿದ್ದೀನಿ. ಸೊ ಬನ್ನಿ, ನಿಮ್ಮ ಮಷಿನ್ ಬಗ್ಗೆ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ಮಷೀನ್ನ ನಾನು ಕೋಣನಕುಂಟೆಯಲ್ಲಿ ತೊಗೊಂಡಿದ್ದು.
ಶಾಪ್ ಹೆಸರು ನಂದಿ sewing machine ಅಂತ. ನಾನು ಇದ್ರ ಜೊತೆ ಮೋಟರ್ ಕೂಡ ಕೂರಿಸ್ಕೊಂಡಿದ್ದೀನಿ. ಸತ್ಯಂ ಕಂಪ್ನಿದು. ಇಲ್ಲಿ ಬರ್ದಿದ್ದಿದೆ ನೋಡಿ, high speed sewing machine motor ಅಂತ. ಮೋಟರ್ಗೆ ಅವರು ಒನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹೇಳಿದರು. ಮಷಿನ್ ಪ್ರೈಸ್ ಬಂದ್ಕೊಂಡು ಮೋಟರ್ ಮತ್ತು ಮಷಿನ್ ಸೇರಿ ಅವರು ಥರ್ಟೀನ್ ಆ್ಯಂಡ್ ಹಾಫ್ ಹೇಳಿದರು. ಆ್ಯಕ್ಚುಲಿ ನಾವು ಡಿಸ್ಕೌಂಟ್ ಮಾಡಿಕೊಂಡು ಹನ್ನೆರಡು ಸಾವಿರದ ಎರಡು ನೂರು, ಟ್ವೆಲ್ ತೌಸಂಡ್ ಟೂ ಹಂಡ್ರೆಡ್ ಕೊಟ್ವಿ. ಇದು ಮೋಟರ್ಗೆ ಪೆಡಲ್ ಬರುತ್ತೆ, ಈ ಥರ ಪೆಡಲು. ನೀವು ನಾರ್ಮಲ್ ಮಷೀನಿಗೆ ಬೇಕಾದರೂ ನೀವು ಮೋಟರ್ ಕೂರಿಸ್ಕೋಬೋದು. ಹೈ ಸ್ಪೀಡ್ ಮಷೀನಿಗೆ ಮೋಟರು ಕೂರಿಸ್ಕೋಬೇಕು ಅಂತ ಏನಿಲ್ಲ. ನೋಡಿ, ಇದ್ರ ಜೊತೆ ಒಂದು ಕಿಟ್ ಕೊಟ್ಟಿದ್ದರು. ಅದರಲ್ಲಿ ಆ್ಯಕ್ಚುಲಿ ಪ್ಯಾಕೆಟಲ್ಲಿ ಇತ್ತದು, ನಾನು ತೆಗ್ದಿದ್ದೀನಿ. ನಾನು ತಂದ್ವಿ ಒಂದು ವೀಕ್ ಆಯಿತು, ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಎರಡು ಸ್ಕ್ರೂ ಡ್ರೈವರು, ತ್ರೀ ನೀಡಲು, ನೆಕ್ಸ್ಟು ಇದು ಬಾಬಿನ್ನು, ಮತ್ತು ಇದ್ರ ಜೊತೆ ಒಂದು ಬಾಬಿನ್ ಕೇಸ್ ಕೊಟ್ಟಿದ್ದರು. ಇಷ್ಟು ನನ್ನ ಮಷಿನ್ ಬಗ್ಗೆ. ನಿಮಗೆ ಲೊಕೇಶನ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ.